ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. ನಾವು ಆಲ್ರೆಡಿ ಹೊಸ ವರ್ಷದಲ್ಲಿ ಇದ್ದೇವೆ. ನಾವು ಆಲ್ರೆಡಿ ನಿನ್ನೆ ದಿವಸ ಭಾನುವಾರ ದಿವಸ ಬಂತು ಹೊಸ ವರ್ಷ. ನಾವೆಲ್ಲರೂ ನೀವು ಎಲ್ಲರೂ ಸೇರಿ ಸೆಲೆಬ್ರೇಟ್ ಮಾಡಿದಿರಿ, ಸಂತೋಷ ಪಟ್ಟಿದ್ದೀರಿ. ದೇವರಿಗೆ ಸ್ತೋತ್ರವಾಗಲಿ. ನಾವು ಹೊಸ ವರ್ಷದ ಸಂದೇಶವನ್ನು ಕೇಳುವ ಈ Jeeva Vaani ಎಂಬ ಈ ಕಾರ್ಯಕ್ರಮವನ್ನು ನೀವು ನೋಡ್ತಾ ಇದ್ದೀರಿ. ನಮಗೆ ಸಂತೋಷ. ನೀವೆಲ್ಲರೂ ನೋಡಿ ದೇವರ ಆಶೀರ್ವಾದವನ್ನು ಪಡ್ಕೊಳ್ಳಿದ್ದೀರಿ. ಈ ವರ್ಷದಲ್ಲಿ ಕೂಡ ದೇವರು ಮಾತ್ರ ಮಾತಾಡ್ತಾನೆ. ಎಷ್ಟೋ ಜನರಿಗೆ ದೇವರು ಆಶೀರ್ವಾದ ಮಾಡುವನಾಗಿದ್ದಾನೆ. ಈ ವರ್ಷ ಎಷ್ಟೋ ಜನ ಹತ್ರ ದೇವರು ಮಾತಾಡ್ತಾನೆ ಈ ವರ್ಷದಲ್ಲಿ. ಏಕೆ ದೇವರು ಮಾತಾಡುವ ದೇವರಾಗಿದ್ದಾನೆ? ಏಕೆ ದೇವರ ವಾಕ್ಯದಲ್ಲಿ ಜೀವ ಉಂಟು. ಅದು ಇಬ್ಬಾಯಿ ಕತ್ತಿಯಾಗಿ ದೇವರ ವಾಕ್ಯ, ಅದು ಪರಲೋಕದಿಂದ ಬಂದ ವಾಕ್ಯ, ಅದು ಮಾನವನ ವಾಕ್ಯ ಅಲ್ಲ. ಅದು ಇದು ಮಾನವನಿಂದ ಬಂದ ವಾಕ್ಯ ಅಲ್ಲ, ಪರಲೋಕದಿಂದ ಬಂದ ವಾಕ್ಯ ಇದು. ಅದಕ್ಕೆ ಸರ್ ಪರಲೋಕದಿಂದ ಬಂದ ವಾಕ್ಯ ನಾವು ಕೇಳುವ ಮತ್ತು ಆಶೀರ್ವಾದ ಪಡುವ. ಈ ವರ್ಷದಲ್ಲಿ ಅಬಂಡನ್ ದೇವರನ್ನು ನಿಮ್ಮನ್ನು ಆಶೀರ್ವಾದ ಮಾಡಲಿ, ನಮ್ಮೆಲ್ಲರೂ ಆಶೀರ್ವಾದ ಮಾಡಲಿ, ದೇವರು ನಡೆಸಲಿ, ದೇವರ ಚಿತ್ತಾನುಸಾರವಾಗಿ ನಮಗೆ ನಿಮಗೆ ನಡೆಸಲಿ. ಯಾವಾಗ ನಾವು ಚಿತ್ತಾನುಸಾರವಾಗಿ ದೇವರಿಗೆ ಒಪ್ಪಿಸಿಕೊಡ್ತೇವೆ, ಆತನು ನಮಗೆ ನಡೆಸ್ತಾನೆ. ಭೂಲೋಕದಲ್ಲಿ ಕತ್ತಲೆ ಇರಬಹುದು, ಭೂಲೋಕದಲ್ಲಿ ಏನೇ ಇರಬಹುದು, ಆದರೆ ಜೀವ ಸ್ವರೂಪನಾದ ದೇವರು ನಿಮ್ಮ ಸಂಗಡ ಇದ್ದರೆ ನೀವು ಭಯಪಡುವ ಯಾವ ಅಗತ್ಯ ಇಲ್ಲ. ಏಕೆ? ಆತನ ಮಾತು ಭೂಮ್ಯಾಕಾಶವು ಅಳಿದು ಹೋಗ್ಬೋದು, ಆದರೆ ನನ್ನ ಮಾತು ಎಂದಿಗೂ ಅಳಿದು ಹೋಗುವುದಿಲ್ಲ. ದೇವರ ವಾಕ್ಯ ಹೇಳ್ತದೆ. ಮತ್ತಾಯನ ಸುವಾರ್ತೆಯಿಂದ ಇಪ್ಪತ್ತ ನಾಲ್ಕರಲ್ಲಿ ಕ್ಲಿಯರಾಗಿ ಹೇಳ್ತಾರೆ ಆತನು, ಅದು ಅಳಿದು ಹೋಗುವುದಿಲ್ಲ, ದೇವರ ಮಾತದು. ಅದಕ್ಕೆ ಸರ್ ಪ್ರಾರ್ಥನೆ ಮಾಡುವ ದೇವರ ಹೊಸ ಹೊಸದ ನಾವು ಸಂದೇಶವನ್ನು ಕೇಳುವ. ಪ್ರೀತಿ ಸ್ವರೂಪನಾದ ತಂದೆಯಾದ ದೇವರ ನಿನಗೆ ಸ್ತೋತ್ರ. ನಿನ್ನ ಮಕ್ಕಳು ಕರ್ತನೆ ಈ ಸಮಯದಲ್ಲಿ ನಿನ್ನ ವಾಕ್ಯವನ್ನು ಕೇಳಲಿಕ್ಕೆ ಹೋಗ್ತಾರೆ. ನೀನು ಇವರಿಗೆ ಅವರ ಹತ್ರ ಮಾತಾಡು. ಈ ಹೊಸ ವರ್ಷದಲ್ಲಿ ನೀನು ಮಾತಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಪರಿಶುದ್ಧಾತ್ಮನೇ ನಿನ್ನ ಸಹಾಯ ಬೇಕು. ಪರಿಶುದ್ಧಾತ್ಮನೇ ನೀನು ನೀನು ಸಹಾಯ ಮಾಡಬೇಕಂತ ನಾನು ಕೇಳಿಕೊಳ್ತೇನೆ. ದೇವರಾತ್ಮನೇ ಸಹಾಯ ಮಾಡು, ಬಲಪಡಿಸು, ನಡೆಸಬೇಕಂತ ನಾನು ಪ್ರಾರ್ಥನೆ ಮಾಡಿ ನಿನ್ನ ಮಕ್ಕಳಿಗೆ ಕರ್ತನೆ. ನನಗೆ ನಿನ್ನ ಸಹಾಯ ಬೇಕು. ಪರಿಶುದ್ಧಾತ್ಮನೇ, ನಿನ್ನ ಸಹಾಯ ಇಲ್ಲದೆ ನಾನು ಬೋಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪರಿಶುದ್ಧ ನೀನು ಸಹಾಯ ಮಾಡು, ನನ್ನನ್ನು ಸಂಪೂರ್ಣವಾಗಿ ತಗ್ಗಿಸ್ತಾನೆ. ಕೇಳಿದ ವಾಕ್ಯ ಕಥನ ಫಲ ಕೊಡಬೇಕು. ದೇವ ದೇವರ ಮಕ್ಕಳು ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿದೆ ಪ್ರೀತಿಯುಳ್ಳ ತಂದೆ, ಆಮೇನ್. ಪ್ರಿಯರೇ, ನಾವು ದೇವರ ವಾಕ್ಯವನ್ನು ಕೇಳುವ ಈ ಸಮಯದಲ್ಲಿ ಯೆರೆಮೀಯನ ಗ್ರಂಥ, ಜೆರೋಮಿಯ, ಎರೋಮಿಯ, ಎರೋಮಿಯ ಕನ್ನಡದಲ್ಲಿ ಎರೋಮಿಯ ಉಂಟು, ಕ ಇಂಗ್ಲೀಷಲ್ಲಿ ಜೆರೋಮಿಯ ಉಂಟು. ಹದಿನೈದರಲ್ಲಿ ನಾವು ಹತ್ತೊಂಬತ್ತು ಮತ್ತು ಇಪ್ಪತ್ತು, ಇಪ್ಪತ್ತು ವೆರಿ ಇಂಪಾರ್ಟೆಂಟ್ ವಾಕ್ಯ. ಹತ್ತೊಂಬತ್ತು ಓದಿದ್ರೆ ನಮಗೆ ಅರ್ಥ ಆಗ್ತದೆ ಆ ವಾಕ್ಯ. ಮುಂದಿನ ವಾಕ್ಯ ಪ್ರವಾದನೆ ವಾಕ್ಯ ನಿಮಗೆ ಅರ್ಥ ಆಗ್ತದೆ. ಅದು ದೇವರ ಮಕ್ಕಳಿಗೆ ಅರ್ಥ ಆಗ್ತದೆ. ದೇವರ ಮಕ್ಕಳು ಈ ಪ್ರವಾದನೆ ವಾಕ್ಯ ಎಂದು ನೀವು ತಗೊಳ್ಳುವಾಗ ನಿಮ್ಮ ಜೀವಿತದಲ್ಲಿ ಕಾರ್ಯ ಆಗ್ತದೆ. ದೇವರು ಕಾರ್ಯ ಮಾಡ್ತಾನೆ ನಿಮ್ಮ ಜೀವಿತದಲ್ಲಿ. ಅಲ್ಲಿ ಹೇಳ್ತಾನೆ, ಇದರಿಂದ ಯೆಹೋವನು ಹೀಗಿದ್ದಾನೆ, ಯೆಹೋವ ದೇವರು ಸರ್ವಶಕ್ತ ದೇವರು ಹೀಗೆ ಎನ್ನುತ್ತಾನೆ, ಹೀಗೆ ಮಾತಾಡ್ತಾ ಇದ್ದಾನೆ, ನೀನು ನನ್ನ ಕಡೆಗೆ ಹಿಂದಿರುಗಿದರೆ, ನೀನು ನನ್ನ ಕಡೆಗೆ ಹಿಂದಿರುಗಿ ಹಿಂದಿರುಗಿದರೆ, ದೇವರ ಮಕ್ಕಳಿಗೆ ಕೂಡ ಹೇಳ್ತಾನೆ ದೇವರು, ನೀನು ನನ್ನ ಕಡೆಗೆ ಹಿಂದಿರುಗಿ ಹೇಳ್ತಾನೆ, ತಿರುಗಿ ಹೇಳ್ತಾನೆ. ಪ್ರಕಟಣೆ ಗ್ರಂಥದಲ್ಲಿ ಮೂರನೇ ಅಧ್ಯಾಯದಲ್ಲಿ ಹೇಳ್ತಾ ಇದ್ದಾನೆ ಇಪ್ಪತ್ತೊಂದು, ಆತನು ನಿನ್ನ ಬಾಗಿಲನ್ನು ತಟ್ಟುತ್ತಾ ಇದ್ದಾನೆ, ಯಾರಾದರೂ ತೆರೆದರೆ ನಾನು ಅವನ ಒಳಗೆ ಬಂದು ವಾಸ ಮಾಡ್ತೇನೆ. ದೇವರ ಮಕ್ಕಳಿಗೆ ಹೇಳ್ತಾ ಇದ್ದಾನೆ. ಅಲ್ಲಿ ಏನು ಹೇಳ್ತಾನೆ? ಹಿಂತಿರುಗಿದರೆ ನನ್ನ ಸಮ್ಮುಖದಲ್ಲಿ ನಿಲ್ಲುವಂತೆ ನಾನು ನಿನ್ನನ್ನು ತಿರುಗಿ ಸೇರಿಸಿಕೊಳ್ಳುವೆನು. ನನ್ನ ಸಮ್ಮುಖದಲ್ಲಿ ಸೇರುವಂತೆ, ನಿಲ್ಲುವಂತೆ, ಪುನಃ ನಿನಗೆ ನಿಲ್ಲುವಂತೆ ನಾನು ಮಾಡುತ್ತೇನೆ, ನನ್ನ ಕಡೆಗೆ ನೀನು ತಿರುಗಿದರೆ. ದೇವರ ಮಕ್ಕಳಿಗೆ ಹೇಳ್ತಾ ಇದ್ದಾನೆ ಆತನು, ದೇವರ ಮಕ್ಕಳಿಗೆ ಹೇಳ್ತಾ ಇದ್ದಾನೆ. ನಮ್ಮನ್ನೇ ನಾವು ಪರೀಕ್ಷೆ ಮಾಡಬೇಕು ದೇವರ ಮಕ್ಕಳು. ನನ್ನ ಕಡೆಗೆ ತಿರುಗಿದರೆ ಹೇಳ್ತಾನೆ. ಅಲ್ಲಿ ಹೇಳ್ತಾನೆ ದೇವರ ವಾಕ್ಯ ಹೀಗಿದೆ, ನನ್ನ ಸಮ್ಮುಖದಲ್ಲಿ ನಿಲ್ಲುವಂತೆ ನಾನು ನಿನ್ನನ್ನು, ನನ್ನ ಸಮ್ಮುಖ, ದೇವರ ಸಮ್ಮುಖ ವೆರಿ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್. ದೇವರ ಸಮ್ಮುಖದಲ್ಲಿ ನಿಂತು ನಾವು ದೇವರ ಪ್ರಸನ್ನತೆಯನ್ನು ಅನುಭವ ಮಾಡುದು, ದೇವರ ಉಪಸ್ಥಿತಿಯನ್ನು ಅನುಭವ ಮಾಡುದು ದೇವರ ಮಕ್ಕಳು. ಆತನ ಸಮ್ಮುಖ, ಆತನ ಉಪಸ್ಥಿತಿ ನಾವು ಅನುಭವ ಮಾಡಬೇಕು. ಆತನ ಅಭಿಷೇಕ ನಾವು ಅನುಭವ ಮಾಡಬೇಕು. ನಾವು ಅಭಿಷೇಕದಿಂದ ಮುಂದೆ ಹೋಗಬೇಕು ಈ ವರ್ಷದಲ್ಲಿ. ಅಭಿಷೇಕ ಮಾತ್ರ ನೊಗವು ಮುರಿಯುತ್ತದೆ.
ಅಭಿ ಯಾರ ಮೇಲೆ ಅಭಿಷೇಕ ಉಂಟು ಆತನು ಇತರರ ನೊಗ ಕೂಡ ಮುರಿಯುತ್ತಾನೆ. ಅಭಿಷೇಕ ವೆರಿ ಇಂಪಾರ್ಟೆಂಟ್. ದೇವರ ಸಾನ್ನಿಧ್ಯ, ದೇವರ ಪ್ರಸನ್ನತೆ, ದೇವರ ಉಪಸ್ಥಿತಿ ದೇವರ ಮಕ್ಕಳು ಈ ವರ್ಷದಲ್ಲಿ ಅನುಭವ ಮಾಡಬೇಕು. ಅದಕ್ಕೆ ಪ್ರಯಾಸ ಪಡಬೇಕು. ಯಾವ ಪ್ರಯಾಸ? ದೇವರ ಸನ್ನಿಧಿಯಲ್ಲಿ ನೀವು ಬರಬೇಕು, ದೇವರ ಸನ್ನಿಧಿಯಲ್ಲಿ ನೀವು ಸಮಯ ಕಳೆಯಬೇಕು, ದೇವರ ಸನ್ನಿಧಿಯಲ್ಲಿ ದೇವರ ಹತ್ರ ಮಾತಾಡಬೇಕು. ನೀವು ಜೀವ ಸ್ವರೂಪನಾದ ದೇವರ ಹತ್ರ ನೀವು ಮಾತಾಡಬೇಕು. ಆತನ ಅನ್ಯೋನ್ಯತೆಯಲ್ಲಿ ನೀವು ಇರಬೇಕು, ನಾವು ಇರಬೇಕು. ದೇವರು ಏನು ಬಯಸ್ತಾ ಇದ್ದಾನೆ? ನೀವು ನಾವು ದೇವರ ಅನ್ಯೋನ್ಯತೆಯಲ್ಲಿ ಇರಬೇಕಂತ ದೇವರು ಬಯಸ್ತಾ ಇದ್ದಾನೆ. ಈ ವರ್ಷದಲ್ಲಿ ನಾವು ದೇವರ ಒಟ್ಟಿಗೆ ನಡೆಯಬೇಕಂತ ದೇವರು ಬಯಸ್ತಾ ಇದ್ದಾನೆ. ಆತನ ಜೊತೆಗೆ ನೀವು ಮತ್ತು ನಾವು ನಡೆಯಬೇಕೆಂದು ಆತನು ಬಯಸ್ತಾ ಇದ್ದಾನೆ. ಹೊರಗೆ ಸಿಚುವೇಶನ್ ಏನು ಕೂಡ ಇರಲಿ, ಆತನ ಜೊತೆಯಲ್ಲಿ ಇರಬೇಕೆಂದು ಆತನು ಬಯಸ್ತಾ ಇದ್ದಾನೆ. ದೇವರ ಮಕ್ಕಳು ಆತನ ಒಟ್ಟಿಗೆ ನಡೆಯಬೇಕೆಂದು ಆತನು ಬಯಸ್ತಾ ಇದ್ದಾನೆ. ಅದೇ ಹೇಳ್ತಾನೆ ಇಲ್ಲಿ ದೇವನು ಏನು ಹೇಳ್ತಾನೆ? ಹಿಂತಿರುಗಿದರೆ ನನ್ನ ಸಮ್ಮುಖದಲ್ಲಿ ನಿಲ್ಲುವಂತೆ ನಾನು ನಿನ್ನನ್ನು ತಿರುಗಿ ಸೇರಿಸಿಕೊಳ್ಳುವೆನು. ತಿರುಗಿ ನಾನು ಸೇರಿಸಿಕೊಳ್ತೇನೆ ಅಂದರೆ ತಿರುಗಿ ಇಷ್ಟ ನಿನ್ನ ಅಭಿಷೇಕ ನೀನು ಕಳೆದುಕೊಂಡರೆ, ನಿನಗೊಂದು ಅಭಿಷೇಕ ಇಲ್ಲ, ನೀನು ದೇವರ ಮಗನಾಗಿದ್ದಿ, ಒಂದು ಉಪಸ್ಥಿತಿ ಓತನ ಸಮ್ಮುಖ ಅನು ಅನುಭವ ಆಗುವುದಿಲ್ಲ ನಿನಗೆ. ಚರ್ಚಿಗೆ ಬರ್ತಿ ನೀನು, ಸಭೆಗೆ ಬರ್ತಿ, ಡ್ರೈ ಬರ್ತಿದ್ದಿ, ಡ್ರೈ ಹೋಗ್ತಿ, ಒಂದು ಅನುಭವ ಆಗುದಿಲ್ಲ, ಒಂದು ಅಭಿಷೇಕದ ಅನುಭವ ಇಲ್ಲ, ದೇವರ ಉಪಸ್ಥಿತಿ ಇಲ್ಲಿ ಉಂಟದ ಅನುಭವ ಇಲ್ಲ, ದೇವರ ಪ್ರಸನ್ನತೆ ಅನುಭವ ಇಲ್ಲ. ನೀನು ದೇವರ ಸಮ್ಮುಖಕ್ಕೆ ಬಂದು ಆತನಲ್ಲಿ ನೀನು ಕನೆಕ್ಟ್ ಆಗಬೇಕಂತ ದೇವರು ಬಯಸ್ತಾನೆ. ಈ ವರ್ಷ ನೀನು ಕನೆಕ್ಟ್ ಆಗಿರಬೇಕಂತ ದೇವರು ಬಯಸ್ತಾನೆ. ಏಕೆ? ದೇವರು ನಿನಗೆ ಉಪಯೋಗ ಮಾಡಲಿಕ್ಕೆ ಬಯಸ್ತಾನೆ. ದೇವರು ನಿನಗೆ ಮುಂದಿನ ದಿವಸ ಉಪಯೋಗ ಮಾಡ್ತಾನೆ. ಆತನ ಪಾತ್ರೆಯಾಗಿ ಆತನ ಉಪಯೋಗ ಮಾಡಲಿಕ್ಕೆ ಬಯಸ್ತಾನೆ. ನೀವು ಪಾತ್ರೆಯಾಗ್ತೀರಿ ಆತನ ಆತನ ಜೊತೆಯಲ್ಲಿ ನಡೆಯಬೇಕೆಂದು ಆತನು ಬಯಸ್ತಾ ಇದ್ದಾನೆ. ಆತನ ಹೃದಯದ ಮಾತು ದೇವರ ಮಕ್ಕಳ ಹತ್ರ ಆತನು ಹಂಚುತ್ತಾ ಇದ್ದಾನೆ. ಮುಂದೆ ಏನು ಹೇಳ್ತದೆ ದೇವರ ವಾಕ್ಯ ಹೇಳ್ತದೆ, ನೀನು ಚುಚ್ಚವಾದದನ್ನು ನಿರಾಕರಿಸಿ. ನೀನು ಆಗಲಿ ನಾನಾಗಲಿ ಚುಚ್ಚವಾದನ್ನು ನಿರಾಕರಿಸಬೇಕು. ದೇವರ ಚಿತ್ತಕ್ಕೆ ವಿರುದ್ಧ ಏನುಂಟು ಅದು ನಿರಾಕರಿಸಬೇಕು. ನೀನು ಮತ್ತು ನಾವು ನಿರಾಕರಿಸಬೇಕು. ದೇವರ ವಾಕ್ಯ ಏನು ಹೇಳ್ತದೆ? ಕೀರ್ತನೆ ಒಂದು ಏನು ಹೇಳ್ತದೆ? ಕೀರ್ತನೆ ಒಂದು ದೇವರ ವಾಕ್ಯ ಏನು ಹೇಳ್ತದೆ? ಪುನಃ ವಾಕ್ಯಕ್ಕೆ ನಾವು ಬರುವ, ದೇವರು ಮಾತ್ರ ಮಾತಾಡ್ತಾನೆ ಈಗ.
ಏನಾಗ್ತದೆ? ಯಾವನು ದುಷ್ಟರ ಆಲೋಚನೆಯಂತೆ ನಡೆಯದೆ, ಪರಮಾತ್ಮನ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಪಾಪಾತ್ಮನ ಪಾಪಾತ್ಮನ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮ ನಿಂದಕರೊಡನೆ ಕೂತುಕೊಳ್ಳದೆ, ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವನಾಗಿ ಅದನ್ನೇ ಹಗರಿರುಳು ಹಗಲಿರುಳು ಧ್ಯಾನಿಸೋನು. ಏನು ಹೇಳ್ತಾನೆ ಅಲ್ಲಿ? ಅವನು ಎಷ್ಟೋ ಧನ್ಯನು ಹೇಳ್ತಾನೆ. ಅದಕ್ಕೆ ಸರ್ ನಾವು ಏನು ಮಾಡಬೇಕು? ಚುಚ್ಚವಾದದನ್ನು ನಿರಾಕರಿಸಿ. ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಅಮೂಲ್ಯವಾದದನ್ನು ಪ್ರಕಾಶಪಡಿಸಿದರೆ, ಅಮೂಲ್ಯವಾದದನ್ನು, ದೇವರಿಗೆ ಚಿತ್ತವಾದದನ್ನು, ದೇವರಿಗೆ ಏನು ಚಿತ್ತ ಉಂಟು, ದೇವರು ನನ್ನ ಜೀವಿತದಲ್ಲಿ ಏನು ಬಯಸ್ತಾನೆ, ಅದಕ್ಕೆ ನಾವು ಒಪ್ಪಿಸಿಕೊಡುವಾಗ, ಟೋಟಲಿ ಒಪ್ಪಿಸಿಕೊಡುವಾಗ, ಖಾಲಿ ಬಾಯಲ್ಲಿ ಯೇಸು ಯೇಸು ಎಂದು ಹೇಳಿದರೆ ಆಗುವುದಿಲ್ಲ. ನಾನು ಸಭೆಗೆ ಹೋಗ್ತೇನೆ ಬರ್ತೇನೆ ಆಗುವುದಿಲ್ಲ. ನಿನಗೊಂದು ಅನುಭವ ಇಲ್ಲ ಸಭೆಯಲ್ಲಿ, ಒಂದು ಅಭಿಷೇಕದ ಅನುಭವ ಇಲ್ಲ, ಒಂದು ಪ್ರಸನ್ನತೆ ನೀನು ಅನುಭವ ಮಾಡೋದಿಲ್ಲ, ಆತನ ಉಪಸ್ಥಿತಿ ನೀನು ಅನುಭವ ಮಾಡೋದಿಲ್ಲ, ಬರ್ತಿ ಹೋಗ್ತಿ ಅಷ್ಟೇ. ಅದಕ್ಕೆ ದೇವರು ಮಾತಾಡ್ತಾ ಇದ್ದಾನೆ, ನೀನು ಬದಲಾಗಬೇಕು, ನೀನು ಮತ್ತು ನಾನು ಬದಲಾಗಬೇಕು. ಅಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಪ್ರಕಾಶ ಪಡಿತ ನೀನು ನನ್ನ ಬಾಯಂತಿರುವಿ. ಏನಂತಾನೆ? ನೀನು ನನ್ನ ಬಾಯಿ ಅಂತ, ನಿನಗ ದೇವರ ಬಾಯಾಗಿ ಆತನು ಉಪಯೋಗ ಮಾಡ್ತಾನೆ ಈ ವರ್ಷ. ಏನು ಹೇಳ್ತಾನೆ ನಿಮ್ಮ ನಿಮಗೆ? ಏ ನನಗಾಗಿ ನಿಮಗೆ ದೇವರ ಬಾಯಾಗಿ ಉಪಯೋಗ ಮಾಡ್ತಾನೆ. ಅಂದರೆ ದೇವರ ಆಲೋಚನೆ ನೋಡಿ, ದೇವರ ಬಾಯಿ ಯಾರಾಗಿದ್ದೀರಿ? ನೀವಾಗಿದ್ದೀರಿ. ದೇವರ ಬಾಯಿ ನೀವಾಗಿದ್ದೀರಿ, ನೀವು ದೇವರ ಬಾಯಿ ಆಗಿದ್ದೀರಿ. ದೇವರು ಬಂದು ಈ ಲೋಕಕ್ಕೆ ಬಂದು ತನ್ನ ಕೆಲಸ ಮಾಡಿ ಹೋಗಿದ್ದಾನೆ. ಈಗ ದೇವರ ಮಕ್ಕಳು ಮಾಡಬೇಕು. ದೇವರ ಬಾಯಾಗಿ ಯಾರು ಬಂದದ್ದು? ಯೇಸು ಕ್ರಿಸ್ತನು ಬಂದದ್ದು ಈ ಲೋಕಕ್ಕೆ. ಈಗ ದೇವರ ಬಾಯಾಗಿ ಯಾರಿದ್ದಾರೆ? ಯಾರುಗಾರು ಯೇಸು ಕ್ರಿಸ್ತನಿಗೆ ಸ್ವಂತ ರಕ್ಷಕನನ್ನು ಸ್ವೀಕಾರ ಮಾಡಿದ್ದಾರೆ, ಅವರು ದೇವರ ಬಾಯಾಗಿದ್ದಾರೆ. ದೇವರ ಬಾಯಾಗಿ ಅವರಿಗೆ ಉಪಯೋಗ ಮಾಡ್ತಾನೆ ಎಂದು ದೇವರ ವಾಕ್ಯ ಹೇಳ್ತದೆ. ಇಲ್ಲಿ ದೇವರು ಸ್ಪಷ್ಟವಾಗಿ ಮಾತಾಡ್ತಾ ಇದ್ದಾನೆ. ಏಕಪ್ಪ ದೇವರ ಬಾಯಿ ಹೀಗೆ ಆಗುವುದಿಲ್ಲ, ದೇವರು ನಮ್ಮ ಬಾಯಿಯಲ್ಲಿ ಮಾತಾಡಿದ ಆಗುವುದಿಲ್ಲ. ಅದು ನಮ್ಮ ಆಲೋಚನೆ, ನಮ್ಮ ಜ್ಞಾನ, ನಮ್ಮ ತಿಳುವಳಿಕೆ, ಅದು ನಮ್ಮ ಯೋಚನೆ. ಅದು ದೇವರ ಯೋಚನೆ ಬೇರೆ ಉಂಟು. ನಿಮ್ಮ ಆಲೋಚನೆ ನನ್ನ ಆಲೋಚನೆ ಅಲ್ಲ ಹೇಳ್ತಾನೆ. ನಿಮ್ಮ ಮಾರ್ಗ ನನ್ನ ಮಾರ್ಗ ಅಲ್ಲ, ವ್ಯತ್ಯಾಸ ಉಂಟು. ಭೂಮಿ ಆಕಾಶ ಎಷ್ಟು ಎಷ್ಟು ವ್ಯತ್ಯಾಸ ಉಂಟು ಅಷ್ಟು ವ್ಯತ್ಯಾಸ ಉಂಟು. ಆತನ ಆಲೋಚನೆ ಪರ್ಫೆಕ್ಟ್ ಆಲೋಚನೆ ಆಗಿದೆ. ಆತ ನಿಮಗೆ ಒಬ್ಬೊಬ್ಬರಿಗೆ ಬಾಯಾಗಿ ಉಪಯೋಗ ಮಾಡ್ತಾನೆ. ಆತನ ಕತ್ತಿಯಾಗಿ ಉಪಯೋಗ ಮಾಡ್ತಾನೆ ಆತನು. ಅಲ್ಲಿ ದೇವರ ವಾಕ್ಯ ಹೇಳ್ತದೆ ನೋಡಿ, ಬಾಯಿ ಜನರು ನಿನ್ನ ಕಡೆಗೆ ತಿರುಗಿಕೊಳ್ಳುವವರು, ನೀನು ಅವರ ಕಡೆಗೆ ತಿರುಗದಿರು. ಏನು ಹೇಳ್ತಿದ್ದೇನೆ? Very very important. ನೀನು ಜನರು ನಿನ್ನ ಕಡೆಗೆ ತಿರುಗಿಕೊಳ್ಳಬೇಕು. ನೀನು ದೇವರ ಬಾಯಿ ಬಾಯಿ ಇದೆಯಲ್ಲ, ಮಾನವನು ನಿನ್ನ ಕಡೆಗೆ ತಿರುಗಬೇಕು, ನಿನ್ನನ್ನು ನೋಡಬೇಕು, ನಿನ್ನಲ್ಲಿದ್ದ ಪ್ರಕಾಶ ನೋಡಬೇಕು, ಬೆಳಕು ನೋಡಬೇಕು, ನಿನ್ನಲ್ಲಿದ್ದ ಯೇಸುವನ್ನು ನೋಡಬೇಕು ಅವರು ಜನರು. ಏನು ಹೇಳ್ತದೆ ಅಲ್ಲಿ? ನೀನು ಅವರ ಕಡೆಗೆ ತಿರುಗದಿರು, ನೀನೇ ಅವರ ಕಡೆಗೆ ತಿರುಗದಿರು, ಅವರಾಗಿ ನೀನು ಆಗಬೇಡ, ಅವರು ನಿನ್ನ ಕಡೆಗೆ ತಿರುಗಬೇಕು, ಅವರು ನಿನ್ನ ಕಡೆ ತಿರುಗಬೇಕು, ಅವರು ಯೇಸು ಕಡೆಗೆ ತಿರುಗಬೇಕು, ಅವರು ಕೂಡ ಬರಬೇಕು, ಒಬ್ಬರು ಕೂಡ ನಾಶವಾಗಬಾರದು ಎಂದು ದೇವರ ವಾಕ್ಯ ಹೇಳ್ತದೆ. ಒಬ್ಬ ವ್ಯಕ್ತಿ ಕೂಡ ನಾಶವಾಗಬಾರದು, ಎಲ್ಲರೂ ರಕ್ಷಣೆ ಹೊಂದಬೇಕು, ಎಲ್ಲ ಮಾನವ ರಕ್ಷಣೆ ಅದು ತಂದೆಯಾದ ದೇವರ ಚಿತ್ತವಾಗಿದೆ. ನೀನು ಯಾರಾಗಿದ್ದಿ? ದೇವರ ಬಾಯಾಗಿದ್ದಿ. ನೀನು ಅವರ ಕಡೆಗೆ ತಿರುಗುವುದಲ್ಲ, ಅವರು ನಿನ್ನ ಕಡೆಗೆ ತಿರುಗಬೇಕು, ನಿನ್ನಲ್ಲಿದ್ದ ಯೇಸುವನ್ನು ನೋಡಬೇಕು. ಮುಂದೆ ಏನು ಹೇಳ್ತದೆ ನೋಡಿ, ನಾನು ನಿನ್ನನ್ನು ಈ ಜನರಿಗೆ, ದೇವರು ಹೇಳ್ತದೆ, ನಾನು ನಿನ್ನನ್ನು, ನೀವೇ ಈಗ ಕೇಳುವ ನಿಮ್ಮನ್ನು, ನಿನ್ನನ್ನು ವೈಯಕ್ತಿಕವಾಗಿ ಹೇಳ್ತದೆ, ನಿನ್ನನ್ನು, ದೇವರ ಮಕ್ಕಳಿಗೆ ಹೇಳ್ತಾ ಇದ್ದೇನೆ, ನಾನು ನಿನ್ನನ್ನು, ನೋಡಿ ದೇವರ ವಾಕ್ಯ ಹೇಳ್ತದೆ, ನಾನು ನಿನ್ನನ್ನು ಈ ಜನರಿಗೆ ದುರ್ಗಮವಾದ, ಏನು ಹೇಳ್ತಾನೆ? ನಾನು ನಿನ್ನನ್ನು ಈ ಜನರಿಗೆ ದುರ್ಗಮವಾದ, ಅಲ್ಲಿ ದೇವರ ವಾಕ್ಯ ನೋಡಿ, ದುರ್ಗಮವಾದ ತಾಮ್ರದ ಪೌಳಿ ಗೋಡೆಯನ್ನಾಗಿ ಮಾಡುವೆನು. ಅವರ ಮುಂದೆ ತಾಮ್ರದ ಪೌಳಿ ಗೋಡೆಯನ್ನಾಗಿ ನಿಮಗೆ ಮಾಡುವೆನು ನಾನು. ನೋಡಿ, ದೇವರ ಮಾತಿದು, ದೇವರು ಮಾತಾಡ್ತಾನೆ, ಹೀಗೆ ಬಿಡುವುದಿಲ್ಲ, ಬಾಯಿ ಕೊಟ್ಟು ಬಿಡುವುದಿಲ್ಲ ನಿನಗೆ. ನಿನ್ನ ಸಂಗಡ ಇದ್ದಾನೆ ಆತನು, ನಿನ್ನ ಜೊತೆಯಲ್ಲಿದ್ದಾನೆ ಆತನು. ನಿನಗೆ, ನೀನು ಕೇಳುವವ ನಿನಗೆ ಹೇಳ್ತಾನೆ. ಈಗ ಏನು ಹೇಳ್ತಾನೆ ನೋಡಿ, ತಾಮ್ರದ ಪೌಳಿ ಗೋಡೆಯನ್ನಾಗಿ ಮಾಡುವೆನು ಹೇಳ್ತಾನೆ ನಿನಗೆ, ಗೋಡೆಯನ್ನಾಗಿ ಮಾಡುವೆನು. ಮತ್ತೆ ಹೇಳ್ತಾನೆ, ಅವರು ನಿನ್ನ ವಿರುದ್ಧವಾಗಿ ಯುದ್ಧ ಮಾಡುವವರು. ನೋಡಿ, ಅವರು ನೀನು ದೇವರ ಬಾಯಿಯಾಗಿ ಇರುವಾಗ ಅವರು ನಿನ್ನ ವಿರುದ್ಧವಾಗಿ ಯುದ್ಧ ಮಾಡ್ತಾರೆ. ದೇವರ ವಾಕ್ಯ ಪ್ರವಾದಿ ಮಾತಾಡ್ತಾ ಇದ್ದಾನೆ, ನಿನ್ನ ವಾ ನಿನ್ನ ವಿರುದ್ಧವಾಗಿ ಯುದ್ಧ ಮಾಡ್ತಾರೆ, ಯುದ್ಧ ಮಾಡುವುದಿಲ್ಲ ಎಂದೇಳಿಲ್ಲ, ಯುದ್ಧ ಮಾಡುತ್ತಾರೆ. ದೇವರ ವಾಕ್ಯ ಹೇಳ್ತದೆ, ಆದರೆ ನಿನ್ನನ್ನು ಸೋಲಿಸು ಆಗುವುದಿಲ್ಲ. ಆದರೆ ನಿನ್ನನ್ನು ಸೋಲಿಸಲಿಕ್ಕೆ ಆಗುವುದಿಲ್ಲ. ನೀನು ಯಾರಾಗಿದಿ? ದೇವರ ಬಾಯಾಗಿದಿ. ನೀನು ಯಾರಿಗೆ? ಅಭಿಷಕ್ತನಾಗಿದಿ. ದೇವರ ಸನ್ನಿಧಿಯಲ್ಲಿ ಯಾವಾಗಲೂ ಇರುವನಾಗಿದಿ. ದೇವರ ಸಮ್ಮುಖದಲ್ಲಿ ನೀನು ಇರುವನಾಗಿದಿ. ದೇವರ ಸಮ್ಮುಖದಲ್ಲಿ ಯಾವಾಗಲೂ ನೀನು ಇರುವನಾಗಿದಿ. ಪ್ರವಾದಿಗಳು ದಾನಿಯೇಲನು ಯಾವಾಗಲೂ ದೇವರ ಸನ್ನಿಧಿಗೆ ಬರ್ತಿದ್ದ. ಸನ್ನಿಧಿಯಲ್ಲಿ ಇರುವವರಿಗೆ ಹೆದರಿಕೆ ಇಲ್ಲ, ಯಾವ ಭಯ ಇಲ್ಲ. ಏಕೆ? ದೇವರು ನಿಮ್ಮ ಸಂಗಡ ಇದ್ದಾನೆ. ವಿರುದ್ಧವಾಗಿ ಹೇಳುವವರು, ಆದರೆ ದೇವರು ನಿನ್ನ ಸಂಗಡ ಇದ್ದಾನೆ. ನೋಡಿ, ದೇವರ ವಾಕ್ಯ ಹೇಳ್ತದೆ, ನಿನ್ನನ್ನು ಸೋಲಿಸಲಾಗುವುದಿಲ್ಲ, ಸಾಧ್ಯನೇ ಇಲ್ಲ. ದೇವರು ಹೇಳ್ತದೆ, ನಿನ್ನನ್ನು ಸೋಲಿಸಲಿಕ್ಕೆ ಆಗುವುದಿಲ್ಲ, ಸಾಧ್ಯನೇ ಇಲ್ಲ ಹೇಳ್ತಾನೆ. ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿ ದೇವರು ಎಲ್ಲಿದ್ದ? ನಿನ್ನ ಸಂಗಡ ಇದ್ದಾನೆ. ಯೇಸು ನಿನ್ನ ಜೊತೆಗೆ ಪರವಾಗಿ ನಿಂತಿದ್ದಾನೆ. ಯೇಸು ಪರವ ಯೇಸು ಮಾಡುವ ನಿನ್ನ ಪರವಾಗಿ ನಿಂತಿದ್ದರೆ ನೋಡಿ, ಕೊರೇಷನನ್ನು ಬದಲಾಯಿಸಿದ, ಎಷ್ಟೆಷ್ಟೋ ಕ್ರೂರಿ ಜನರನ್ನು ಬದಲಾಯಿಸ್ತಾನೆ ಆತನು. ಪೌಲನು ಯಾರಾಗಿದ್ದ? ಆತನು ಮೊದಲು ಸೌಲನು ಕ್ರೂರಿಯಾಗಿದ್ದ ಆತನು ಕ್ರೂರಿ. ಆದರೆ ಆತನಿಗೆ ಬದಲಾಯಿಸ್ತಾ ದೇವರು. ನಾವು ಸತ್ಯವೇದದಲ್ಲಿ ನೋಡ್ತದೆ, ಎಷ್ಟೋ ಜನಗೆ ದೇವರು ಬದಲಾಯಿಸ್ತಾನೆ. ಆತನ ಬದಲಾವಣೆ ಮಾಡುವ ರೀತಿ ಬೇರೆ ಉಂಟು. ಆತನು ಖಡ್ಗ ಹಿಡಿದು ಹಿಡಿದು ಬದ ಬದಲಾಯಿಸುವುದಿಲ್ಲ, ಕತ್ತಿ ಹಿಡಿದು ಬದಲಾಯಿಸ್ತಿಲ್ಲ. ಆತನ ರೀತಿ ಬೇರೆ ಉಂಟು. ಆತನ ಆಲೋಚನೆ ನಮ್ಮ ಆಲೋಚನೆ ಅಲ್ಲ ಅದು. ಆತನ ಆಲೋಚನೆ ಪರ್ಫೆಕ್ಟ್ ಆಲೋಚನೆ ಆಗಿದೆ. ನಿಮ್ಮ ಮೇಲೆ ದೇವರು ಪರ್ಫೆಕ್ಟ್ ಆಲೋಚನೆ ಮಾಡಿ ಇಟ್ಟಿದ್ದಾನೆ. ಅದಕ್ಕೆ ಸರ ಯೆರೆಮೀಯ ಪ್ರವಾದಿಯ ಇಪ್ಪತ್ತೊಂಬತ್ತನೇ ಹನ್ನೊಂದು ಹೇಳ್ತಾ ಇದ್ದಾನೆ, ನಾನು ಮಾಡಿದ ಯೋಜನೆ ಪ್ಲ್ಯಾನಿಂಗ್ ನಿನ್ನ ಮೇಲೆ ಅದು ಹೈತ ಅಹಿತಕರವಾದ ಪ್ಲ್ಯಾನಿಂಗ್ ಅಲ್ಲ, ಒಳ್ಳೆ ಪ್ಲ್ಯಾನಿಂಗ್, ಒಳ್ಳೆ ಯೋಜನೆ ನಿನ್ನ ಮೇಲೆ ನಾನು ಮಾಡಿಟ್ಟಿದ್ದೇನೆ ಎಂದು ದೇವರ ವಾಕ್ಯ ಹೇಳ್ತದೆ. ನಿನ್ನ ಮೇಲೆ ಒಳ್ಳೆ ಯೋಜನೆ ಮಾಡಿಟ್ಟಿದ್ದಾನೆ ಆತನು, ಪರ್ಫೆಕ್ಟ್ ಯೋಜನೆ ಮಾಡಿಟ್ಟಿದ್ದಾನೆ, ಅಹಿತಕರ ಅಲ್ಲ. ನಿನಗೆ ಕೇಡು ಸಂಭವಿಸಲಿಕ್ಕೆ ಆ ಯೋಜನೆ ಮಾಡಲಿಲ್ಲ, ನಿನ್ನ ಒಳ್ಳೆಯದಕ್ಕೆ ಮಾಡಿದ್ದಾನೆ. ನಿನಗೆ ತೋರುವಾಗ ಕಾಣಬಹುದು, ಆ ಏನೋ ಸಂಭವಿಸ್ತದೆ ನನ್ನ ಜೀವಿತದಲ್ಲಿ, ಏನು ನನಗೆ ಒಳ್ಳೆಯದು ಕಾಣುವುದಿಲ್ಲ ಇದೆಲ್ಲ. ಅದರ ದೇವರ ವಾಕ್ಯ ಏನು ಹೇಳ್ತದೆ? ದೇವರ ವಾಕ್ಯ ಹೇಳ್ತದೆ, ಒಳ್ಳೆಯದಕ್ಕೆ ನಿನಗೆ ನಾನು ಮಾಡಿದ ಯೋಜನೆ ಅದು. ಈ ವರ್ಷದಲ್ಲಿ ನಿನಗೆ ಒಳ್ಳೆಯದಕ್ಕೆ ಯೋಜನೆ ಮಾಡಿದ್ದಾನೆ. ದೇವರ ಸನ್ನಿಧಿಗೆ ಬಂದು ನೀನು ದೇವರ ಹತ್ರ ಕೇಳಿದರೆ ದೇವರು ಪ್ರಕಟಪಡಿಸ್ತಾನೆ ನಿನಗೆ, ನಿನಗೆ ಪ್ರಕಟಪಡಿಸ್ತಾನೆ ಆತನು. ಸನ್ನಿಧಿಗೆ ಬಾ ಎಂದು ಕರೆಯುತ್ತಾನೆ. ಅದಕ್ಕೆ ಸನೇ ಅದಕ್ಕೆ ಆತನು ಹೇಳ್ತಾನೆ, ಸಮ್ಮುಖದಲ್ಲಿ ನಿಲ್ಲುವಂತೆ ಮಾಡುವೆನು. ಸಮ್ಮುಖದಲ್ಲಿ, ಆತನ ಸಮ್ಮುಖ, ಆತನ ಪ್ರಸನ್ನತೆ, ಆತನ ಉಪಸ್ಥಿತಿ, ಆತನ ಅಭಿಷೇಕ.
ತುಂಬಿ ನಿನಗೆ ಉಪಯೋಗ ಮಾಡ್ತಾನೆ. ಯುದ್ಧ ಮಾಡುವವರು ನಿನ್ನ ವಿರುದ್ಧವಾಗಿ, ಆದರೆ ನಿನ್ನನ್ನು ಸೋಲಿಸಲಿಕ್ಕೆ ಸಾಧ್ಯನೇ ಇಲ್ಲ. ನೀನು ಯಾರಾಗಿದ್ದಿ? ಅಭಿಷಕ್ತನಾಗಿದ್ದಿ. ದೇವರು ಏನು ಹೇಳ್ತಾನೆ ಕೀರ್ತನೆಯಲ್ಲಿ? ಏನು ಹೇಳ್ತಾನೆ? ನನ್ನ ಅಭಿಷಕ್ತನನ್ನು ಮುಟ್ಟಬಾರದು ಎಂದು ಹೇಳ್ತಾನೆ. ನನ್ನ ಅಭಿಷಕ್ತ ನೀನು ಮುಟ್ಟಬಾರದು. ನೋಡಿ, ದೇವರ ಮಾತಿದು. ದೇವರಿಂದ ಮಾತು ಬಂದದ್ದು ಯಾರು ನಿಷ್ಫಲ ಆಗುವುದಿಲ್ಲ, ಕಾರ್ಯ ಮಾಡ್ತದೆ. ನೀವು ಅಭಿಷಕ್ತರಾಗಿದ್ದೀರಿ, ಅದಕ್ಕೆ ಸಂಪೂರ್ಣ ನೀವು ಒಪ್ಪಿಸಿಕೊಡ್ಬೇಕು, ಟೋಟಲಿ ಒಪ್ಪಿಸಿಕೊಡ್ಬೇಕು. ಲೋಕದಿಂದ ಟೋಟಲಿ ಪ್ರತ್ಯೇಕ ಆಗಬೇಕು, ಟೋಟಲಿ ಪ್ರತ್ಯೇಕ. ಮುಂದೆ ಏನಾಗ್ತದೆ ನೋಡಿ, ನಿನ್ನನ್ನು ಉದ್ಧರಿಸಿ ರಕ್ಷಿಸಲು ನಾನೇ ನಿನ್ನೊಂದಿಗಿರುವೆನು. ನಿನ್ನನ್ನು ಉದ್ಧರಿಸಿ ರಕ್ಷಿಸಿ ನಾನು ನಿನ್ನೊಂದಿಗೆ ಇರ್ತೇನೆ, ನಿನಗೆ ಉದ್ಧಾರ ಮಾಡ್ತೇನೆ ಹೇಳ್ತಾನೆ ಆತನು. ದೇವರ ವಾಕ್ಯ ಹೇಳ್ತಾ ಉಂಟು, ಯಾರು ಸ್ವೀಕಾರ ಮಾಡ್ತೀರಿ ಅವರಿಗೆ ಆಶೀರ್ವಾದ. ನೀವು ಆಮೇಲೆಂದು ಸ್ವೀಕಾರ ಮಾಡುವಾಗ ನಿಮಗೆ ಆಶೀರ್ವಾದವಾಗಿದೆ, ಅದು ಆಶೀರ್ವಾದ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಏನು ಹೇಳ್ತದೆ? ನಿನ್ನನ್ನು ಉದ್ಧರಿಸಿ ರಕ್ಷಿಸಲು ನಾನು ನಿನ್ನೊಂದಿಗೆ ಇರುವೆನು. ನಿನಗೆ ಉದ್ಧಾರ ಮಾಡಿ ನಿನಗೆ ರಕ್ಷಿಸಿ ರಕ್ಷಿಸಿ ನಾನು ನಿನಗೆ ಉದ್ಧಾರ ಮಾಡಿ, ಅಂದರೆ ನಿನಗೆ ಪ್ರೊಟೆಕ್ಟ್ ಮಾಡ್ತೇನೆ ಎಂದು ಹೇಳ್ತಾನೆ ಆತನು. ಟೋಟಲಿ ನಿನಗೆ ಪ್ರೊಟೆಕ್ಟಲ್ಲಿ ಇರ್ತಿ, ನೀನು ದೇವರ ಕಂಟ್ರೋಲಲ್ಲಿ ಇರ್ತಿ. ದೇವರ ಕಂಟ್ರೋಲನ್ನು ಬಿಟ್ಟು ಹೊರಗೆ ಹೋಗಲಿಕ್ಕೆ ಆಗುವುದಿಲ್ಲ. ನೋಡಿ, ಈ missionary, ಈ ಮಾಡಿದ ಪ್ಲೇನ್ ಎಲ್ಲ ಉಂಟಲ್ಲ, ಅದು ಕಂಟ್ರೋಲ್ ತಪ್ಪಲಿಕ್ಕೆ ತಪ್ಪುತ್ತದೆ. ಅದು ಕಂಟ್ರೋಲ್ ತ ಏ ಮಾನವನು ಮಾಡಿದ missionary ಇದು ಎಲ್ಲ ಕಂಟ್ರೋಲ್ ತಪ್ಪುತ್ತದೆ, ಅದು ಹೋಗ್ತದೆ. ಹಾರುವಾಗನೇ ಕಂಟ್ರೋಲ್ ಕಂಟ್ರೋಲ್ ರೂಮಿಂದ ಕಂಟ್ರೋಲ್ ತಪ್ಪುತ್ತದೆ, ಅದು ಎಲ್ಲಿ ಹೋಗಿ ಬೀಳ್ತದೆ. ಆದರೆ ದೇವರು ಕಂಟ್ರೋಲ್ ಮಾಡಿದರೆ, ನಿಮಗೆ ದೇವರು ತನ್ನ ಹತೋಟಿಯಲ್ಲಿ ತಗೊಂಡರೆ, ದೇವರು ನಿಮಗೆ ನಡೆಸಿದರೆ ಟೋಟಲಿ ನೀವು ಸುರಕ್ಷಿತವಾಗಿರ್ತೀರಿ, ಟೋಟಲಿ ನೀವು ಸುರಕ್ಷಿತ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಇದು ಯೆಹೋವನಾದ ನನ್ನ ಮಾತು. ಯಾರ ಮಾತು ಆಗಿದೆ? ಇದು ಯೆಹೋವನ ಮಾತು. ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ ದೇವರ ಮಾತಾಗಿದೆ ಇದು, ದೇವರ ಮಾತು. ಯೇಸು ಪರ್ವತಕ್ಕೆ ಹೋಗುವಾಗ ಅಲ್ಲಿ ಒಂದು ವಾಣಿ ಆಯಿತು, ಈತ ನನ್ನ ಪ್ರಿಯನಾಗಿರುವ ಮಗನಾಗಿದ್ದಾನೆ, ಈತನ ಮಾತನ್ನು ಕೇಳಿರಿ ಎಂದು ಒಂದು ಶಬ್ದ ಬಂತು.
ಅಲ್ಲಿಂದ ಶಬ್ದ, ಅಲ್ಲಿ ಆ ಶಬ್ದ ಕೇಳಿದ ಶಬ್ದ ಅಲ್ಲಿ ಪೇತ್ರನು, ಯೋಹನ್ನು ಮತ್ತು ಯಾರು ಯಾಕೋಬನು ಅವರು ಬರೆದು ಹಾಕಿದ್ದಾರೆ. ಅವರ ಪತ್ರಿಕೆಯಲ್ಲಿ ಕೂಡ ಉಂಟು. ಅವರ ಪತ್ರಿಕೆಯಲ್ಲಿ ಬರೆದು ನಾವು ಸ್ವತಃ ಕೇಳಿದ್ದೇವೆ ಆ ಶಬ್ದ, ನಾವು ಸ್ವತಃ ಅಂದರೆ ಇಡೀ ಜಗತ್ತಿನ ಮಾನವನು, ಈ ಪ್ರಕೃತಿ ಯೇಸುನ ಯೇಸುಗೆ ಅಧೀನ ಆಗಬೇಕು, ಯೇಸುಗಿನ ಅಧೀನ ಆಗಬೇಕು. ಅದೇ ಇಲ್ಲಿ ಮಾತ, ಅದೇ ದೇವರು, ಅದೇ ಶಬ್ದ ಬಂದಿದೆಯಲ್ಲ ಆ ದಿವಸ ಶಬ್ದ ಬಂದದ್ದು ಯೇಸುಗೆ, ಅದೇ ಶಬ್ದ ಇಲ್ಲಿ ದೇವರು ಏನಂತೆ, ಇದು ಯೆಹೋವನಾದ ನನ್ನ ಮಾತು, ದೇವರ ಮಾತಾಗಿದೆ. ದೇವರ ಮಾತು ಸುಳ್ಳಾಗುವುದಿಲ್ಲ, ದೇವರ ಮಾತು ಸತ್ಯ ಮಾತಾಗಿದೆ, ಅದು ಸತ್ಯನೇ ಮಾತು. ಪುನಃ ಹೇಳ್ತಾನೆ ಏನು, ನಾನು ನಿನ್ನನ್ನು ದುಷ್ಟರ ಕೈಯಿಂದ ಉದ್ಧರಿಸುವೆನು. ಪುನಃ ಹೇಳ್ತಾ ಇದ್ದೇನೆ, ನಾನು ನಿನ್ನನ್ನು ದುಷ್ಟರ ಕೈಯಿಂದ ಉದ್ಧರಿಸುವೆನು. ಈಗಲೂ ಹೇಳ್ತಾನೆ ದೇವರು, ಚಂಚಲ ಆಗಬೇಡ, ಧೈರ್ಯದಿಂದ ಇರು, ಭಯ ಪಡಬೇಡ ಹೇಳ್ತಾನೆ ಆತನು. ನಿನಗೆ ನನಗೆ ಹೇಳ್ತಾ ಇದ್ದೇನೆ, ಭಯ ಪಡಬೇಡ, ಏಕೆಂದರೆ ಆತನು ನಮ್ಮ ಸಂಗಡ ಇದ್ದಾನೆ. ಏನು ಹೇಳ್ತಾನೆ ಇಲ್ಲಿ? ನಾನು ನಿನ್ನನ್ನು ದುಷ್ಟರ ಕೈಯಿಂದ ಉದ್ಧರಿಸುವೆನು, ಅವರ ಕೈಯಿಂದ ಉದ್ಧರಿಸುವನು. ದುಷ್ಟರು ಇದ್ದಾರೆ ಲೋಕದಲ್ಲಿ, ಆದಿಯಿಂದ ಯೇಸು ಇರುವಾಗಲೂ ಇದ್ದರು, ಹಳೆಯ ಒಡಂಬಡಿಕೆಯಲ್ಲಿ ದುಷ್ಟರು ಇದ್ದರು, ಯೆಜೆಬೇಲ್ ಇದ್ದಳು, ಕೆಲವು ರಾಜ್ಯರು ಬಂದರು, ನೆಬಡ್ಕರ್ ರಾಜ್ಯರು ಬಂದರು, ಬೇರೆ ಬೇರೆ ರಾಜ್ಯರು ಬಂದರು, ದುಷ್ಟರು ಬಂದರು ಲೋಕದಲ್ಲಿ, ತನ್ನ ದುಷ್ಟತನದವಾಗಿ ನಡೆದರು ಈ ಲೋಕದಲ್ಲಿ, ಪ್ರಯಾಣ ಮುಗಿಸಿ ಹೋದರು. ಇಲ್ಲ, ದುಷ್ಟರು ಲೋಕದಲ್ಲಿ ಬಂದಿದ್ದಾರೆ, ಎಷ್ಟೋ ಇದ್ದಾರೆ. ಆದರೆ ದೇವರು ಏನು ಹೇಳ್ತಾನೆ? ದುಷ್ಟರ ಮಧ್ಯದಲ್ಲಿ ಯಾರಿದ್ದಾರೆ? ದೇವರ ಮಕ್ಕಳಿದ್ದಾರೆ, ಬೆಳಕಾಗಿದ್ದಾರೆ. ದೇವರ ಬೆಳಕು ಆಗ ಕೂಡ ದುಷ್ಟರ ಮಧ್ಯದಲ್ಲಿ ಇದ್ದರು. ಯಾರು? ಪ್ರವಾದಿಗಳು ಇದ್ದರು. ಪ್ರವಾದಿಗಳು ಆಗ ಕೂಡ ಇದ್ದರು. ಮೋಶೆ ಇದ್ದನು, ಯೇಷುವ ಇದ್ದನು, ಅಬ್ರಹಾಮನಿದ್ದನು, ಈಸಾಕ, ಯಾಕೋಬ, ನೋಹೆ ಇದ್ದನು, ಲೋತನಿದ್ದನು. ಎಷ್ಟೋ ಪ್ರವಾದಿ ಅವರ ದುಷ್ಟರ ಮಧ್ಯದಲ್ಲಿ ಅವರು ಕೂಡ ಇದ್ದರು, ಅವರ ಸಮಯದಲ್ಲಿ ಕೂಡ ಇದ್ದರು. ಯೇಸುವಿನ ಸಮಯದಲ್ಲಿ ಇರಲಿಲ್ವ? ಯೇಸು ಈ ಲೋಕದಲ್ಲಿ ಮಾನವನಾಗಿರುವಾಗ ಇರಲಿಲ್ಲವ? ದುಷ್ಟರು ಇದ್ದರು. ಯೇಸುನ ಮಾತಿಗೆ ಉಪವಾಸ ಮಾಡಿದರು, ಯೇಸುಗೆ ಕ್ರಿಟಿಸೈಸ್ ಮಾಡಿದರು, ನಂಬಲಿಲ್ಲ ಯೇಸುಗೆ. ನೋಡಿ, ಆಗಿನ ಕಾಲದಲ್ಲಿ ಇದ್ದರು, ಈಗಿನ ಕಾಲದಲ್ಲಿ ಉಂಟು. ದೇವರ ಶಬ್ದ ಹೋಗ್ತಾ ಉಂಟು ಲೋಕಕ್ಕೆ. ನೋಹೆ ಲೋಕದ ಜನತ ಮಾತಾಡಿದನು, ಯಾರೂ ಕೇಳಲಿಲ್ಲ. ಈ ಲೋಕ ಮುಳುಗಿ ಹೋಗ್ತದೆಂದು ಯಾರೂ ಕೇಳಲಿಲ್ಲ.
ಲೋತನ ಮಾತು ಯಾರು ಕೇಳಿಲ್ಲ, ಯಾರು ಕೇಳಿಲ್ಲ. ಯೇಸು ಬಂದು ಮಾತಾಡಿದ, ಪರಲೋಕ ರಾಜ್ಯವು ಹತ್ತಿರವಾಗಿದೆ, ದೇವರ ಕಡೆಗೆ ಯಾರು ಕೇಳಲಿಲ್ಲ. ಈಗ ಪರಿಶುದ್ಧ ಆತ್ಮನಿದ್ದಾನೆ ಲೋಕದಲ್ಲಿ, ಪರಿಶುದ್ಧ ಆತ್ಮ ಮಾತಾಡ್ತಾ ಇದ್ದಾನೆ. ದೇವರು ಬಯಸ್ತಾನೆ ಕೇಳಿ ದೇವರ ಕಡೆಗೆ ತಿರುಗಬೇಕೆಂದು. ದೇವರ ಕಡೆಗೆ ಮಾನವನು ತಿರುಗಬೇಕು, ಪಶ್ಚಾತ್ತಾಪವಾಗಿ ಮಾನಸಾಂತರಾಗಿ ದೇವರ ಕಡೆಗೆ ತಿರುಗಬೇಕು. ಈಗ ದೇವರ ಭಯ ಬೇಕು. ಸತ್ಯವೇದ ಏನು ಹೇಳ್ತದೆ? ಏನು ಏನು ಹೇಳ್ತದೆ ಸತ್ಯವೇದ? ಏನು ಹೇಳ್ತದೆ? ಪೇತ್ರನು ಏನು ಬರೀತಾ ಇದ್ದಾನೆ ಎರಡನೇ ಪತ್ರಿಕೆಯಲ್ಲಿ? ಈ ಲೋಕ ಒಂದು ಸರಿ ನೀರಲ್ಲಿ ಮುಳುಗಿ ನಾಶವಾಯಿತು, ಆದರೆ ಈಗ ಬೆಂಕಿಯಲ್ಲಿ ನಾಶ ಮಾಡಲಿಕ್ಕೆ ಇಟ್ಟಿದ್ದೇನೆ ಅಂತ ಹೇಳ್ತಾನೆ. ದೇವರ ವಾಕ್ಯ ಫೇಲ್ ಆಗುವುದಿಲ್ಲ, ಅದು ಪರ್ಫೆಕ್ಟ್ ವಾಕ್ಯ. ಅದಕ್ಕೆ ಸರ್ ಇಲ್ಲಿ ಏನು ಹೇಳ್ತದೆ? ದುಷ್ಟರ ಕೈಯಿಂದ ಉದ್ಧರಿಸುವನು, ಹೌದು, ಕ್ರೂರರ ಕೈಯಿಂದ ರಕ್ಷಿಸುವನು. ಕ್ರೂರರ ಕೈಯಿಂದ ನಿನಗೆ ರಕ್ಷಿಸುವನು ಹೇಳ್ತಾನೆ. ಕ್ರೂರರು ಕೂಡಿದ್ದಾರೆ, ಅದರ ಕೈಯಿಂದ ನಿನಗೆ ರಕ್ಷಿಸ್ತೇನೆ ಹೇಳ್ತಾನೆ. ಪ್ರಿಯರೇ, ದೇವರು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾನೆ. ದೇವರ ಬಾಯಾಗಿ ಉಪಯೋಗ ಮಾಡ್ತಾನೆ ನಿಮಗೆ ಈ ವರ್ಷ. ನೀವು ಸಿದ್ಧವಾಗಿರಿರಿ, ದೇವರ ಸನ್ನಿಧಿಗೆ ಬನ್ನಿರಿ, ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆಯಲ್ಲಿರಿ, ಅಭಿಷೇಕದಿಂದ ತುಂಬಿರಿ. ದೇವರು ನಡೆಯುವ ರೀತಿ ಬೇರೆ ಉಂಟು, ನಮ್ಮ ಹಾಗೆ ನಿಮ್ಮ ಹಾಗೆ ಅಲ್ಲ. ಆತ್ಮಿಕ ರೀತಿಯಲ್ಲಿ ಆತ ನಡೆಸ್ತಾ ಇದ್ದಾನೆ. ಸ್ತೋತ್ರ. ನೀವು ಉಪಯೋಗ ಮಾಡುವ ಆಯುಧ ಲೋಕ ಸಂಬಂಧವಾದ ಆಯುಧ ಅಲ್ಲ, ಅದು ಆತ್ಮಿಕ ಆಯುಧಗಳು, ಕೋಟೆ ಕತ್ತಲುಗಳು ಅದರಲ್ಲಿ ಮುರಿದು ಹಾಕಲಿಕ್ಕೆ ಆಗ್ತದೆ. ದೇವರು ನಮಗೆ ಸ್ತೋತ್ರವಾಗಲಿ ಯೇಸು ನಾಮದಲ್ಲಿ ತಂದೆಯೇ, ಆಮೇನ್. ಪ್ರಾರ್ಥಿಸುವ. ತಂದೆಯೇ, ನಿನಗೆ ಸ್ತೋತ್ರ ಕರ್ತನೆ. ಈ ಸಮಯದಲ್ಲಿ ನೀನು ನಿನ್ನ ಮಕ್ಕಳ ಹತ್ರ ಹೊಸ ವರ್ಷ ಕಸರ ನೀನು ಮಾತಾಡಿದ್ದಕ್ಕೆ ಸ್ತೋತ್ರ. ಹೊಸ ವರ್ಷದಲ್ಲಿ ಇವರು ಶುಭವೇ ಹೊಂದಲಿ ಕರ್ತನೆ. ನೀನು ಇವರಿಗೆ ಬಲವಂತ ರೀತಿಯಲ್ಲಿ ಉಪಯೋಗ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಬಲವಂತ ರೀತಿಯಲ್ಲಿ ಈಗ ಉಪಯೋಗ ಮಾಡಬೇಕು ತಂದೆಯೇ, ನಿನಗೆ ಸ್ತೋತ್ರ ಕರ್ತನೆ. ಬಲಪಡಿಸುವವರಿಗೆ ನಡೆಸಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನಿನ್ನ ಅಭಿಷೇಕದಿಂದ ಒಬ್ಬೊಬ್ಬರಿಗೆ ತುಂಬಿಸು ಕರ್ತನೆ. ನಿನ್ನ ಸನ್ನಿಧಿಯ ಒಂದು ಅನುಭವ ಇವರು ಮಾಡಬೇಕು ಕರ್ತನೆ. ಈ ವರ್ಷ ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡಿದೆ. ಪರಿಶುದ್ಧಾತ್ಮನೇ ಇವರಿಗೆ ಸಹಾಯ ಮಾಡು. ಈ ಭೂಲೋಕದ ಪ್ರಯಾಣದಲ್ಲಿ ಇದ್ದಾರೆ, ನಿನ್ನ ಬಲ ಬೇಕು, ನಿನ್ನ ಶಕ್ತಿ ಬೇಕು, ನಿನ್ನ ಆಲೋಚನೆ ಕೊಡು, ಸರಿಯಾದ ಜ್ಞಾನ, ಸರಿಯಾದ ಬುದ್ಧಿ ಕೊಟ್ಟು ನಡೆಸಬೇಕೆಂದು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ. ದೇವಾ, ನಿನ್ನ ಪ್ರಸನ್ನತೆಗಾಗಿ ಸ್ತೋತ್ರ, ನಿನ್ನ ಉಪಸ್ಥಿತಿಗಾಗಿ ಸ್ತೋತ್ರ, ನಮ್ಮ ಸಂಗಡ ಇದ್ದಿದ್ದಕ್ಕೆ ಸ್ತೋತ್ರ, ನಮ್ಮ ಜೊತೆಯಲ್ಲಿ ಇದ್ದಿದ್ದಕ್ಕೆ ಸ್ತೋತ್ರ. ಕರ್ತನೇ, ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕೆ ಉತ್ತರ ಕೊಟ್ಟಿದ್ದಕ್ಕೆ ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿದೆ ಪ್ರೀತಿಯುಳ್ಳ ತಂದೆ, ಆಮೇನ್. ಪ್ರಿಯರೇ, ಈ ಕಾರ್ಯಕ್ರಮ ನೋಡಿದ್ದಕ್ಕೆ ದೇವರು ನಿಮಗೆ ಒಳ್ಳೆಯದು ಮಾಡಲಿ. ಹೆಚ್ಚಿನ ಸಂಪರ್ಕ ಅಲ್ಲಿ ನಂಬರ್ ಬರ್ತದೆ, ನೀವು ನಮಗೆ ಸಂಪರ್ಕ ಮಾಡ್ಬೋದು. ಆಮೇನ್.